ಉಳುವಿ ಶಿವಪುರ ಆಶ್ರಮದಿಂದ ಮಹಾಮನೆಯಲ್ಲಿನ ಎರಡನೇ ದಿನದ ಕಾರ್ಯಕ್ರಮ. ನಿಜವಾದ ಸ್ವರ್ಗ ಅಂದರೆ ಅಲ್ಲಿ ಹೋಗಿ ಉಳಿದಾಗ ಗೊತ್ತಾಗ್ತದೆ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗಮ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ. ಪ್ರಪ್ರಥಮ ಬಾರಿಗೆ ವಿಶ್ವಗುರು ಮಾನವತವಾದಿ ಹರಿಕಾರ ಸ್ತ್ರೀ ಕುಲೋದ್ಧಾರಕರಾದ ವಚನ ಸಾಂಸ್ಕೃತಿಕ ನಾಯಕರಾದ ಬಸವ ತಂದೆಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ವೀರ ವೀರಾಗಿಣಿ ವೈರಾಗ್ಯ ನಿಧಿ ಬಸವ ಧರ್ಮ ಶಿಖಾಮಣಿ ಎಂದೇ ಹೆಸರಾಗಿರ್ತಕ್ಕಂಥ ಅಕ್ಕ ಮಹಾದೇವಿಯನ್ನು ತಾಯಿಯವರನ್ನು ಸ್ಮರಿಸುತ್ತಾ, ಅವಿರಳ ಜ್ಞಾನಿ ಚಿನ್ಮಯ ಜ್ಞಾನಿ ಚೆನ್ನ ಬಸವಣ್ಣನವರ ಪಾದಗಳಲ್ಲಿ ಪೊಡಮಟ್ಟು ಈ ಎಲ್ಲ ಕಾರ ಕಾರ್ಯಕ್ರಮಕ್ಕೆ ರೂವಾರಿಗಳಾದ ಕಾರಣೀಕರ್ತರಾದ ಅವಿರಳ ಜ್ಞಾನಿ ಚನ್ನಬಸವಣ್ಣನವರ ಹೆಸರನ್ನೇ ಇಟ್ಕೊಂಡು ಆ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗ್ತಿರ್ತಕ್ಕಂಥ ಪರಮ ಪೂಜ್ಯ ಚನ್ನಬಸವ ಶರಣರಲ್ಲಿ ವಂದಿಸುತ್ತಾ, ಹಾಗೆ ಹೆಸರಿಗೆ ತಕ್ಕ ಹಾಗೆ ಪೂರ್ಣಾನಂದ ಅಂತ ಹೆಸರಿಟ್ಕೊಂಡು ಬಂದವರಿಗೂ ಪೂರ್ಣ ಮಹಾ ಆನಂದವನ್ನು ಕೊಡ್ತಿರ್ತಕ್ಕಂಥ ಪರಮ ಪೂಜ್ಯರಿಗೆ ವಂದಿಸುತ್ತಾ, ಹಾಗೆ ಇಲ್ಲಿ ನಾವು ಅವರು ಒಂದೇ ಡಿಸ್ಟಿಕ್ ತಾಲೂಕು ಅಂತ ಹೇಳ್ಬೋದು. ಪಾದಯಾತ್ರೆಯ ಮೂಲಕ ಬಂದು ದಾಸೋಹಕ್ಕೂ ಮಹಾಮನೆಯಲ್ಲಿ ದಾಸೋಹವನ್ನು ನೆರೆಸಿರ್ತಕ್ಕಂಥ ತಿಪ್ಪೇರುದ್ರ ಸ್ವಾಮೀಜಿಯವರ ಪಾದಗಳಲ್ಲಿ ಪಡಮಟ್ಟು, ಹಾಗೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶಿಕಾರಿಪುರ ಶರಣಾಂಬಿಕಾ ಮಾತಾಜಿ ತಾಯಿಯವರಲ್ಲಿ ವಂದಿಸುತ್ತಾ, ಹಾಗೆ ಹನ್ನೆರಡನೇ ಶತಮಾನದ ಅಕ್ಕಮಹಾದೇವಿಯಾಗೆ ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಅವರ ಹೆಸರಿಗೆ ತಕ್ಕನ ಹಾಗೆ ಸಾಕಾರ ಮೂರ್ತಿಯಾಗಿರುವಂತ ಅಕ್ಕಮಹಾದೇವಿ ತಾಯಿಯವರಿಗೂ ವಂದಿಸುತ್ತಾ, ಏಳುನೂರು ಎಪ್ಪತ್ತು ಅಮರ ಗಣಗಳಲ್ಲಿ ವಂದಿಸುತ್ತಾ, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರಿಗೆ ವಂದಿಸುತ್ತಾ, ಹಾಗೆ ಬೆಂಗಳೂರಿನಿಂದ ವಿಮಲಾ ತಾಯಿಯವರು ಬಂದು ಅವರು ನೋಡಿ ಅಂದ್ರೆ ಒಂದೇ ಪರಮಾತ್ಮ ಅಂತ, ಆದ್ರೆ ಅವರಿಗೆ ಯಾವ್ದೋ ಒಂದು ಹಿಂದಿನದ್ದು ಭಕ್ತಿಯ ಸಂಬಂಧ ಇದೆ ಅನ್ಸುತ್ತೆ, ಅದರಲ್ಲಿ ಮೊದಲು ಇದ್ರು ಕೂಡ ಮತ್ತೆ ಈ ಕಡೆಗೆ ವಾಲಿದ್ದಾರೆ. ಮಾತಾಜಿ ಅವ್ರು ಹೇಳ್ದಂಗೆ ಅರ್ಧಕ್ಕೆ ಬಿಟ್ಟೋದ ಕಾರ್ಯವನ್ನ ಪೂರ್ಣ ಮಾಡ್ಬೇಕು ಅಂತಾರಲ್ಲ, ಅಲ್ಲೋದರು ಅಂತಿಮ ಅದು ಬಿಳಿ ಸೀರೆ ಉಡ್ತಾರೆ, ನಾವು ದೇಹಧಾರಿಗಳಲ್ಲ, ಮತ್ತೇನು ಹಾಕೊಳ್ಳಲ್ಲ. ಆದ್ರೆ ಇವರು ರುದ್ರಾಕ್ಷಿ ವಿಭೂತಿ ಎಲ್ಲ ಧರಿಸ್ತಾರೆ ಅಂದ್ರೆ ಅವ್ರದ್ದು ಯಾವ್ದೋ ಕಾರ್ಯ ಅರ್ಧಕ್ಕೆ ನಿಂತಿರೋದ್ರಿಂದ ಮತ್ತೆ ಈ ಕಡೆಗೆ ಬಂದಿದ್ದಾರೆ. ವಿಮಲಾ ತಾಯಿಯವರಿಗೂ ವಂದಿಸುತ್ತಾ, ಹಾಗೆ ಸೇವೆ ಮಾಡಲು ಮಕ್ಕಳ ಶಾಲೆ ಒಂದಿನ ಕೆಟ್ಟರು ಪರವಾಗಿಲ್ಲ ಅಂತ ಇವತ್ತು ಉಳ್ಕೊಂಡಿದ್ದಾರೆ ಮಹಾತಾಯಿಯವರು, ಅವರಿಗೂ ವಂದಿಸುತ್ತಾ, ಹಾಗೆ ಅವತ್ತಿನ ಹನ್ನೆರಡನೇ ಶತಮಾನದಲ್ಲಿ ಹೇಗೆ ಇಡೀ ರಾಜ್ಯ ತುಂಬ ದೇಶಾದ್ಯಂತ ಶರಣರೆಲ್ಲರೂ ಬಂದು ಅನುಭವ ಮಂಟಪಕ್ಕೆ ಸೇರಿದ ಹಾಗೆ ಇವತ್ತು ಕೂಡ ಎಲ್ಲ ಮೂಲೆ ಮೂಲೆಯಿಂದನೂ ಬಂದು ಇಲ್ಲಿ ಒಂದೆಡೆ ಮಹಾಮನೆಯಲ್ಲಿ ಸೇರಿರುವಂತಕ್ಕಂಥ ಎಲ್ಲ ಸದ್ಭಕ್ತರ ಅಂತರಾತ್ಮಕ್ಕೆ ಬಾಗಿದ ತಲೆ ಮುಗಿದ ಕೈಯಿಂದ ಶರಣು ಶರಣಾರ್ಥಿ,
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು ಮಹಾಮನೆಯಲ್ಲಿನ ನುಡಿ ನಮನಗಳು. ತಪ್ಪದೆ ಮುಂದಿನ ವಿಡಿಯೋವನ್ನು ವೀಕ್ಷಿಸಿ. ಅಲ್ಲಿಯವರೆಗೂ ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಆತ್ಮೀಯ ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.